ರಾಜ್ಯ ಸರ್ಕಾರಿ ನೌಕರರು ತುಟ್ಟಿಭತ್ಯೆ ಯಾವಾಗ ಘೋಷಣೆಯಾಗಲಿದೆ ಎಂದು ಕಾತುರದಿಂದ ಕಾಯುತ್ತಿದ್ದಾರೆ. ಕೇಂದ್ರ ಸರ್ಕಾರ ಅದಾಗಲೇ ತನ್ನ ನೌಕರರಿಗೆ ಶೇಕಡ ಎರಡು ಪರ್ಸೆಂಟ್ ತುಟ್ಟಿಭತ್ಯೆ ಘೋಷಣೆ ಮಾಡಿದೆ. ಕೇಂದ್ರ ಸರ್ಕಾರ ತುಟ್ಟಿಭತ್ಯೆ ಘೋಷಣೆ ಮಾಡಿದ ಬೆನ್ನಲ್ಲೇ ರಾಜ್ಯ ಸರ್ಕಾರವು ಕೂಡ ತನ್ನ ನೌಕರರಿಗೆ ತುಟ್ಟಿಭತ್ಯೆ ಘೋಷಣೆ ಮಾಡುತ್ತಿತ್ತು. ಈಗಾಗಲೇ ತುಟ್ಟಿಭತ್ಯೆ ಬಿಡುಗಡೆಗೊಳಿಸಿ ಎಂದು ಸಿದ್ದರಾಮಯ್ಯ ಸರ್ಕಾರಕ್ಕೆ ರಾಜ್ಯ ನೌಕರರ ಸಂಘದ ಅಧ್ಯಕ್ಷರು ಪತ್ರ ಬರೆಯುವ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. ಅಷ್ಟಕ್ಕೂ ಯಾವಾಗ ತುಟ್ಟಿಭತ್ಯೆ ಘೋಷಣೆ ಜಾರಿ ಆದೇಶ ಹೊರಬೀಳಬಹುದೆಂದು ಇಲ್ಲಿದೆ ಮಾಹಿತಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ತುಟ್ಟಿಭತ್ಯೆ ಹೆಚ್ಚಳವು ಸರ್ಕಾರದ ನೌಕರರ ಹಾಗೂ ನಿವೃತ್ತರ ಜೀವನ ಮಟ್ಟವನ್ನು ಸುಧಾರಿಸಲು ಮತ್ತು ಆರ್ಥಿಕ ಸ್ಥಿರತೆಯನ್ನು ಒದಗಿಸಲು ಉದ್ದೇಶಿತವಾಗಿದೆ. ಗ್ರಾಹಕ ಬೆಲೆ ಸೂಚ್ಯಂಕ ಆಧಾರದ ಮೇಲೆ ಈ ಪರಿಷ್ಕರಣೆ ನಡೆಯುವುದು ನೌಕರರ ಖರ್ಚು ನಿರ್ವಹಣೆಯನ್ನು ಸಮಾನಗೊಳಿಸಲು ಸಹಕಾರಿಯಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಜ್ಯ ಸರ್ಕಾರವು ಎರಡು ಹಂತಗಳಲ್ಲಿ ಡಿಎ ಹೆಚ್ಚಳವನ್ನು ಘೋಷಿಸಿದ್ದು, ಈ ಕ್ರಮವು ಸರಾಸರಿ ಹದಿಮೂರು ಪಾಯಿಂಟ್ ಏಳು ಲಕ್ಷ ನೌಕರರು ಮತ್ತು ನಿವೃತ್ತರಿಗೆ ಸುದೀರ್ಘ ಲಾಭ ತರುವ ನಿರೀಕ್ಷೆ ಇದೆ. ಇನ್ನು ಡಿಎ ಶೇಕಡ ಮೂರು ಪಾಯಿಂಟ್ ಎಪ್ಪತ್ತೈದರಷ್ಟು ಹೆಚ್ಚಳಗೊಂಡು ಶೇಕಡ ಮೂವತ್ತೆಂಟು ಪಾಯಿಂಟ್ ಎಪ್ಪತ್ತೈದರಿಂದ ಶೇಕಡ ನಲವತ್ತೆರಡು ಪಾಯಿಂಟ್ ಐದಕ್ಕೆ ಪರಿಷ್ಕೃತಗೊಂಡಿತು. ಈ ಹೆಚ್ಚಳವು ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಗೆ ಬಂದಿತ್ತು. ಇನ್ನು ಕಳೆದ ಬಾರಿಯ ಎರಡನೆಯ ತುಟ್ಟಿಭತ್ಯೆ ಶೇಕಡ ಎರಡು ಪಾಯಿಂಟ್ ಇಪ್ಪತ್ತೈದರಷ್ಟು ಹೆಚ್ಚಳಗೊಂಡು ಡಿಎ ಶೇಕಡ ಎಂಟು ಪಾಯಿಂಟ್ ಐವತ್ತರಿಂದ ಶೇಕಡ ಹತ್ತು ಪಾಯಿಂಟ್ ಎಪ್ಪತ್ತೈದಕ್ಕೆ ಪರಿಷ್ಕೃತಗೊಂಡಿತು. ಇದು ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಿಂದ ಜಾರಿಗೆ ಬರುವಂತೆ ಅನ್ವಯಿಸಲಾಯಿತು. ಈ ಎರಡು ಹಂತಗಳ ಡಿಎ ಹೆಚ್ಚಳವು ಸರ್ಕಾರದ ಮೇಲೆ ವಾರ್ಷಿಕವಾಗಿ ಸುಮಾರು ಎರಡು ಸಾವಿರದ ಏಳುನೂರ ತೊಂಬತ್ತೆರಡು ಕೋಟಿ ರೂಪಾಯಿ ಆರ್ಥಿಕ ಹೊರೆ ಏರಿಸಿದೆ. ಆದರೆ ಇದು ಸರ್ಕಾರಿ ನೌಕರರ ಖರೀದಿ ಸಾಮರ್ಥ್ಯವನ್ನು ಹೆಚ್ಚಿಸುವ ಮೂಲಕ ಆರ್ಥಿಕ ಚಟುವಟಿಕೆಗಳಿಗೆ ಉತ್ತೇಜನ ನೀಡುತ್ತದೆ. ವಿಶೇಷವಾಗಿ ಈ ಹೆಚ್ಚಳದಿಂದ ಗ್ರಾಹಕ ಬೇಡಿಕೆ ಹೆಚ್ಚಳಕ್ಕೆ ಅನುವು ಸೃಷ್ಟಿಯಾಗುತ್ತದೆ. ಪರಿಣಾಮವಾಗಿ ಮಾರುಕಟ್ಟೆಯಲ್ಲಿ ಹಣದ ಹರಿವು ಹೆಚ್ಚಿಸುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದರ ಆಗಮನದೊಂದಿಗೆ ಮುಂದಿನ ಡಿಎ ಪರಿಷ್ಕರಣೆ ಕುರಿತು ನೌಕರರ ಕುತೂಹಲವು ಕೂಡ ಹೆಚ್ಚುತ್ತಿದೆ. ಸಾಮಾನ್ಯವಾಗಿ ಕರ್ನಾಟಕ ಸರ್ಕಾರವು ಕೇಂದ್ರ ಸರ್ಕಾರದ ಡಿಎ ಪರಿಷ್ಕರಣೆಯನ್ನು ಅನುಸರಿಸಿ ಎರಡು ಮೂರು ತಿಂಗಳಲ್ಲಿ ತದನಂತರದ ಆದೇಶವನ್ನು ಹೊರಡಿಸುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜುಲೈ ಒಂದರಿಂದ ಹೊಸ ಡಿಎ ಹೆಚ್ಚಳ ಜಾರಿಗೊಳ್ಳುವ ನಿರೀಕ್ಷಣೆ ಇದೆ. ಆದರೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘವು ಈ ಕುರಿತು ಸರ್ಕಾರದ ಮೇಲೆ ಸಾಕಷ್ಟು ಒತ್ತಡ ಹೇರಿದ್ದರೆ ಈ ಘೋಷಣೆ ಹೆಚ್ಚಿನ ಪ್ರಮಾಣದಲ್ಲಿ ತ್ವರಿತಗೊಳ್ಳಬಹುದು. ಡಿಎ ಹೆಚ್ಚಳದಿಂದಾಗಿ ಸರ್ಕಾರಿ ನೌಕರರ ಖರ್ಚು ನಿರ್ವಹಣಾ ಸಾಮರ್ಥ್ಯದಲ್ಲಿ ಹೆಚ್ಚಳವಾಗುತ್ತದೆ. ಇದು ಸರ್ಕಾರದ ವಿತ್ತೀಯ ಸ್ಥಿತಿಯ ಮೇಲೆ ಪರಿಣಾಮ ಬೀರುತ್ತದೆ. ಏಳನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳ ಪ್ರಕಾರ ಈ ಪರಿಷ್ಕರಣೆಗಳ ಅಗತ್ಯತೆಗಳನ್ನು ನಿರ್ಧರಿಸಲಾಗಿದೆ. ಆದರೆ ಸರ್ಕಾರವು ಹೆಚ್ಚಿನ ವೆಚ್ಚ ನಿರ್ವಹಣೆ ಮಾಡುವ ಮೂಲಕ ಭವಿಷ್ಯದ ಆರ್ಥಿಕತೆಯನ್ನು ಸ್ಥಿರಗೊಳಿಸುವ ಮಾರ್ಗವನ್ನು ಹುಡುಕಬೇಕಾಗಿದೆ.
ಸಾರ್ವಜನಿಕ ವಿತ್ತ ಸಂಬಂಧಿತ ಸಮತೋಲನವನ್ನು ಕಾಪಾಡುವುದು ದೊಡ್ಡ ಸವಾಲಾಗಿದ್ದು, ಆದಾಯ ಸೃಷ್ಟಿಯ ಹೊಸ ಮಾರ್ಗಗಳನ್ನು ಸರ್ಕಾರವು ಅನ್ವೇಷಿಸಬೇಕಾಗಿದೆ. ಆದ್ದರಿಂದ ಡಿಎ ಹೆಚ್ಚಳವು ಲಾಭದಾಯಕ ಮತ್ತು ಸಮರ್ಥಿತವಾಗಿರುವಂತೆ ನೌಕರರು ಮತ್ತು ಸರ್ಕಾರ ಸಮಾನವಾಗಿ ಹೊಂದಾಣಿಕೆ ಸಾಧಿಸಬೇಕಾಗಿದೆ. ಅಂದರೆ ಶೀಘ್ರದಲ್ಲೇ ರಾಜ್ಯ ಸರ್ಕಾರಿ ನೌಕರರಿಗೆ ತುಟ್ಟಿಭತ್ಯೆ ಘೋಷಣೆಯ ಆದೇಶ ಹೊರಬೀಳುವ ಸಾಧ್ಯತೆ ಉಂಟು. ಡಿಎಗೆ ಸಂಬಂಧಪಟ್ಟಂತ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ಹಾಗೂ ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.